ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ಸಹೋದರಿ ಸಹೋದರರೇ, ದೇವಜನರೇ, ಹಿರಿಯರೇ, ಯೇಸುವನ್ನ ಪ್ರೀತಿಸಿ ವಾಕ್ಯಗಳನ್ನು ಅನುಸರಿಸಿ ದೈವಾಶೀರ್ವಾದವನ್ನು ಪಡೆದುಕೊಳ್ಳಲಿಕ್ಕೆ ಬಂದಿರುವಂಥ ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ವಂದಿಸುತ್ತೇನೆ. ಪರಾತ್ಪರನು ಲೋಕರಕ್ಷಕನು ನಮ್ಮನ್ನು ಪ್ರತಿದಿನ ಪ್ರೀತಿಸಿ ನಡೆಸುವಾತನಾಗಿರುವ ಯೇಸು ಕ್ರಿಸ್ತನ ಕೃಪಾಶೀರ್ವಾದಗಳು ನಿಮ್ಮ ಮೇಲಿರಲಿ. ಈ ವಿಡಿಯೋನ ನೋಡುತ್ತಿರುವಾಗಲೇ ಈ ವಿಡಿಯೋ ನಿಮ್ಮ ಮನಸ್ಸಿಗೂ ನಿಮ್ಮ ಮನೆಗೂ ಆಶೀರ್ವಾದವಾಗಿರಲಿ ಎಂದು ನಾನು ಕರ್ತನಲ್ಲಿ ಬೇಡಿಕೊಳ್ಳುತ್ತೇನೆ. ಪ್ರಿಯ ದೇವಜನವೇ, ಈ ದಿನ ಗುಣವತಿಯಾದ ಸ್ತ್ರೀಯ 5 ಲಕ್ಷಣಗಳ ಕುರಿತಾಗಿ ನಾವು ಧ್ಯಾನ ಮಾಡಿಕೊಳ್ಳಲಿಕ್ಕೆ ಹೋಗ್ತಾ ಇದ್ದೇವೆ. ಸ್ತ್ರೀಯ ಬಗ್ಗೆ ಯಾಕೆ? ಸ್ತ್ರೀಯ ಬಗ್ಗೆ ಲೋಕದಲ್ಲಿ ಗಾದೆಗಳ ರೂಪದಲ್ಲಿ ಹೇಳುತ್ತಾರೆ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಹೆಣ್ಣು ಕುಟುಂಬದ ಕಣ್ಣು. ಸ್ತ್ರೀ ತೀರ್ಮಾನ ಮಾಡಿದರೆ ಖಂಡಿತವಾಗಿ ಕುಟುಂಬವನ್ನು ಕಾಪಾಡಬಲ್ಲಳು. ಹೌದು, ಸ್ತ್ರೀಯು ಬುದ್ಧಿವಂತಳಾದರೆ ಕುಟುಂಬವನ್ನು ಕಾಪಾಡಿಕೊಳ್ಳುತ್ತಾಳೆ, ಇಲ್ಲದೆ ಹೋದರೆ ತನ್ನ ಕೈಯಾರೆ ಕುಟುಂಬವನ್ನು ಕೆಡಿಸಿಕೊಳ್ಳುತ್ತಾಳೆ. ಕುಟುಂಬದ ಬಲವು ಸ್ತ್ರೀ ಹೌದು, ಕುಟುಂಬದ ಬಲಹೀನತೆಯು ಕೂಡ ಸ್ತ್ರೀ ಹೌದು. ದೇವರು ಬಲಹೀನಳಾದ ಸ್ತ್ರೀಯನ್ನ ತನ್ನ ಬಲವನ್ನು ಕೊಟ್ಟು ಅನೇಕ ಪರಲೋಕ ಆಶೀರ್ವಾದಗಳಿಂದ ತುಂಬಿಸುವಂತವನಾಗಿದ್ದಾನೆ. ಈ ದಿನ 5 ಗುಣಗಳನ್ನು ನೇರವಾಗಿ ನಾವು ಧ್ಯಾನ ಮಾಡಿಕೊಳ್ಳಲಿಕ್ಕೆ ಹೋಗ್ತಾ ಇದ್ದೇವೆ. ಮೊದಲನೇದಾಗಿ, ಸ್ತ್ರೀ ಎಂದು ಹೇಳುವಾಗಲೇ ಮನೆಯ ಕೆಲಸದ ಎಲ್ಲ ಹೆಚ್ಚು ಕೆಲಸಗಳನ್ನು ಮಾಡುವಂಥ ಸ್ತ್ರೀಯಾಗಿರುತ್ತಾಳೆ. ಅಂದರೆ ಕಠಿಣ ಕೆಲಸ, ಮನೆಯಲ್ಲಿ 24 ತಾಸು ದುಡಿಯುವಂಥ ದುಡಿಮೆ, ಹೋರಾಟ ಸ್ತ್ರೀದಾಗಿರುತ್ತದೆ. ಕೆಲವು ವಿಷಯಗಳಲ್ಲಿ ಸ್ತ್ರೀ ಎಚ್ಚರವಾಗಿರಬೇಕು. ಆಗ ಮಾತ್ರವೇ ಕುಟುಂಬದಲ್ಲಿ ಆಕೆ ಪಟ್ಟ ಕಷ್ಟಕ್ಕೆ ಖಂಡಿತವಾಗಿ ಬೆಲೆ ಇರುತ್ತದೆ. ಒಂದು ವೇಳೆ ತಾನು ಪಡುತ್ತಿರುವಂಥ ಕಷ್ಟವನ್ನ ಮೂರ್ಖತನದಿಂದ ಏನಾದರೂ ಆಕೆ ಬಳಸಿಕೊಂಡ್ರೆ ತಾನು ಮಾಡಿದ್ದೆಲ್ಲ ವ್ಯರ್ಥವಾಗುತ್ತದೆ. ಎಷ್ಟೇ ಕಷ್ಟಪಟ್ಟರೂ ಕೂಡ ಅದನ್ನು ನಾವು ಸರಿಯಾದ ಮಾರ್ಗದಲ್ಲಿ ಖಂಡಿತವಾಗಿ ಬಳಸಿಕೊಳ್ಳಬೇಕು. ಒಂದು ವಾಕ್ಯವನ್ನು ನಾವು ಜ್ಞಾನೋಕ್ತಿಗಳ ಗ್ರಂಥ 31ನೇ ಅಧ್ಯಾಯ 17ನೇ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ. ನಡುವಿಗೆ ಬಲವೆಂಬ ಪಟ್ಟಿಯನ್ನ ಕಟ್ಟಿಕೊಂಡು ತೋಳುಗಳನ್ನ ಶಕ್ತಿಗೊಳಿಸುವಳು ಎಂದು ಹೇಳುತ್ತಾ ಇದೆ. ಆಮೇನ್. ಸ್ತ್ರೀಗೆ ಒಂದು ವೇಳೆ, ಅಂದ್ರೆ ಎಲ್ಲ ಸ್ತ್ರೀಯರಿಗೆ ಪುರುಷರಿಗೆ ಇದ್ದ ಹಾಗೆ ಒಂದು ಮಾಂಸಖಂಡಗಳು, ಬಾಡಿ ಬಿಲ್ಡಿಂಗ್ ಇಲ್ಲದೆ ಹೋಗಬಹುದು, ಹೌದಲ್ವಾ? ಕೆಲವರೆಲ್ಲ ಪುರುಷರು ತೋರಿಸ್ತಾ ಇರ್ತಾರೆ, ಬಲವನ್ನು ತೋರಿಸ್ತಾ ಇರ್ತಾರೆ. ಆ ರೀತಿಯಾದಂಥ ಬಲ ಇಲ್ಲದೆ ಇರಬಹುದು. ಆದರೆ ಮುಂಜಾನೆಯಿಂದ ರಾತ್ರಿ ಮಲಗುವ ತನಕ ಸ್ತ್ರೀ ಕಷ್ಟಪಡುತ್ತಲೇ, ಕೆಲಸ ಮಾಡುತ್ತಲೇ ಇರುತ್ತಾಳೆ.
ಹೌದು, ಅದಕ್ಕೆ ಜ್ಞಾನೋಕ್ತಿಗಳಲ್ಲಿ ಸೊಲೊಮೋನನು ಹೇಳುತ್ತಾ ಇದ್ದಾನೆ, ಆಕೆ ನಡುವಿಗೆ ಬಲವೆಂಬ ಪಟ್ಟಿಯನ್ನು ಕಟ್ಟಿಕೊಂಡು, ನಡುವಿಗೆ ಬಲವೆಂಬ ಪಟ್ಟಿಯನ್ನು ಕಟ್ಟಿಕೊಂಡು ತೋಳುಗಳನ್ನು ಶಕ್ತಿಗೊಳಿಸುವಳು ಎಂಬುದಾಗಿ ಹೇಳುತ್ತಾ ಇದೆ. ಹೌದು, ಆಕೆಯ ಕೆಲಸ ನಾನು ಒಂದೊಂದು ಬಿಡಿಸಿ ಬಿಡಿಸಿ ಹೇಳಬೇಕಾಗಿಲ್ಲ. ಆದರೆ ಮನೆಯಲ್ಲಿ ಎಲ್ಲ ಕೆಲಸಗಳು ಅಂತ ನೋಡುವಾಗ ತುಂಬ ಪ್ರಯಾಸ ಆಗ್ತಾ ಇರ್ತದೆ. ಯಾಕೆಂದರೆ ಯಾವುದೋ ಒಂದು ದಿವಸ ಮಾಡುವುದಲ್ಲ, ಅದು ಪ್ರತಿ ದಿವಸ ಮಾಡಬೇಕು. ಸ್ತ್ರೀಗೆ ಮನೆ ಕೆಲಸದಲ್ಲಿ ರಜೆ ಎಂಬುದೇ ಇರುವುದಿಲ್ಲ. ಯಾಕೆಂದರೆ ದುಡಿಮೆ ಎಂಬುದು, ಕೆಲಸ ಎಂಬುದು ನಿರಂತರವಾಗಿರುವುದರಿಂದ ಆಕೆ ನಿಜವಾಗಿಯೂ ತನ್ನ ಕುಟುಂಬಕ್ಕಾಗಿ ಸಮಯವನ್ನು ತ್ಯಾಗ ಮಾಡಿ, ಅಂದರೆ ಕಷ್ಟಪಟ್ಟು ಕೆಲಸ ಮಾಡುತ್ತಲೇ ಇರುತ್ತಾಳೆ. ನಾವು ನೋಡಿದ್ದೇನೆ, ನಾನು ಅನುಭವ ವೈಯಕ್ತಿಕವಾಗಿ ನನಗೆ ಗೊತ್ತಿದೆ. ಅವರು ಊಟ ತಿನ್ನುವುದು ಲೇಟು, ಮಲಗುವುದು ಲೇಟು, ಎದ್ದೇಳುವುದು ಬೇಗ, ಅವರು ಮಾಡುತ್ತಲೇ ಕೆಲಸ ಮಾಡುತ್ತಲೇ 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 ಇರುತ್ತಾರೆ. ಅಂದರೆ ಅದಕ್ಕೆ ಅವರಿಗೆ ತೋಳುಗಳಿಗೆ ಬಲ ಬೇಕು, ನಡುವಿಗೆ ಬಲ ಬೇಕು, ಶರೀರಕ್ಕೆ ಬಲ ಬೇಕು. ಬಲಹೀನ ಶರೀರಧಾರಿಗಳಾಗಿರುವ ಅವರು ತಮ್ಮ ಕುಟುಂಬಕ್ಕಾಗಿ ಬಲವನ್ನು ಹೊಂದಿಸಿಕೊಳ್ಳುತ್ತಾರೆ, ದುಡಿಯುತ್ತಾರೆ ಎಂದು ಈ 31ನೇ ಕೀರ್ತನೆ ಜ್ಞಾನೋಕ್ತಿಗಳು ಹೇಳುತ್ತಾ ಇದೆ. ಇದೇ 31ನೇ ಜ್ಞಾನೋಕ್ತಿಗಳಲ್ಲಿ 19ನೇ ವಾಕ್ಯವನ್ನ ನೀವು ನೋಡುವುದಾದರೆ, ರಾಟೆಯ ಮೇಲೆ ಕೈ ಹಾಕಿ ಕದರನ್ನು ಹಿಡಿಯುವಳು ಎಂದು ಹೇಳುತ್ತಾ ಇದ್ದಾರೆ. ರಾಟೆಯ ಮೇಲೆ ಕೈ ಹಾಕಿ ಕದರನ್ನು ಹಿಡಿಯುವಳು ಎಂದು ಹೇಳುತ್ತಾರೆ. ಅಂದರೆ ಒಂದು ಕಷ್ಟಾರ್ಜಿತವಾದಂಥ ಕೆಲಸ. ಆಕೆಯು ಮನೆ ಕೆಲಸ ಮಾಡಲಿಕ್ಕೂ ಸೈ, ಹೊರಗಡೆ ಕೆಲಸ ಮಾಡಲಿಕ್ಕೂ ಸೈ. ಈಗಿನ ಕಾಲದಲ್ಲಿ ಸ್ತ್ರೀಯರ ಬಗ್ಗೆ ಹೇಳಬೇಕಾ? ಆಟೋ ಓಡಿಸ್ತಾರೆ, ಬಸ್ ಓಡಿಸ್ತಾರೆ, ಫ್ಲೈಟ್ ಓಡಿಸ್ತಾರೆ, ಬಾಹ್ಯಾಕಾಶಕ್ಕೆ ಹೋಗುತ್ತಾರೆ, ಸಮುದ್ರದ ಆಳಕ್ಕೆ ಹೋಗ್ತಾರೆ, ಡಾಕ್ಟರ್ಗಳಾಗ್ತಾರೆ, ಇಂಜಿನಿಯರ್ಗಳಾಗ್ತಾರೆ, ರಾಜಕೀಯ ವ್ಯಕ್ತಿಗಳಾಗ್ತಾರೆ. ಏನಾಗಿಲ್ಲ ಅಂತ ಹೇಳಿ ಅನೇಕ ಕಾರ್ಯಗಳನ್ನು ಅವರು ತಮ್ಮ ಜೀವಿತದಲ್ಲಿ ಅನುಭವ ಮಾಡಿರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಅದಕ್ಕೆ ದೇವರ ವಾಕ್ಯವು ಕೂಡ ಹೇಳುತ್ತಾ ಇದೆ, ಆಕೆಯು ಕಷ್ಟಪಡುವಂಥ ಸ್ತ್ರೀಯಾಗಿದ್ದಾನೆ. ಕಷ್ಟಪಡುವಂಥ ಸ್ತ್ರೀ ಎಂಬುದನ್ನು ನಾವು ನೋಡುತ್ತಾ ಇದ್ದೇವೆ. ಅದರಲ್ಲಿ ಒಂದು ವೇಳೆ ಆ 24ನೇ ವಚನಗಳನ್ನು ನೀವು ನೋಡುವುದಾದರೆ, ಹಚ್ಚಡಗಳನ್ನು ನೇಯ್ದು ಮಾರಾಟ ಮಾಡುವಳು, ನಡುಕಟ್ಟುಗಳನ್ನು ವರ್ತಕನಿಗೆ ಒದಗಿಸುವಳು ಅಂತ ಹೇಳುತ್ತಾ ಇದೆ. ಇಲ್ಲಿ ನೋಡುವಾಗ ಮಾತೇನೆಂದರೆ, ಆಕೆಯು ನೇಯ್ಗೆ ಮಾಡುವಂಥ ಕೆಲಸಗಳನ್ನು ಕೂಡ ಮಾಡ್ತಾರೆ, ವ್ಯಾಪಾರವನ್ನು ಕೂಡ ಮಾಡ್ತಾಳೆ ಎಂಬುದಾಗಿ. ಪ್ರೀತಿ ಜನವೇ, ಇದು ಬರೆದಿರುವುದು ಎಷ್ಟು ಸಾವಿರ ವರ್ಷಗಳ ಹಿಂದೆ. ಆದರೂ ಕೂಡ ನಾವು ನೋಡುತ್ತಾ ಇರುವಂಥದ್ದು ದೇವರ ವಾಕ್ಯವು ಸತ್ಯ. ಸ್ತ್ರೀ ಆಗಿನ ಕಾಲದಿಂದಲೂ ಈಗಿನ ಕಾಲದವರೆಗೂ ಮುಂದಿನ ಕಾಲದವರೆಗೂ ಕಷ್ಟಪಡುವಂಥವಳು ಆಗಿದ್ದಾಳೆ. ಆಕೆ ಕಠಿಣ ಕೆಲಸ ಮಾಡುವವಳು, ಸೋಮಾರಿಯಲ್ಲ. ನಿಮ್ಮಲ್ಲಿ ಆ ಗುಣ ಇದೆಯಾ? ಕೆಲವು ಸ್ತ್ರೀಯರನ್ನು ಕೆಲವರು ಅಂತ ಇರ್ತಾರೆ, ಈಕೆ ತುಂಬ ಸೋಮಾರಿ. ಕೆಲವರೇ ಕೆಲವರು.
ಸೊಸೆ ಹೊಸದಾಗಿ ಬಂದಾಗ ಅತ್ತೆ ಹೇಳುವಂಥ ಮಾತು, ಈಕೆನ ತಿಂತಾಳೆ, ಮಲ್ಕೊಳ್ತಾಳೆ, ಬೇರೇನು ಮಾಡೋದಿಲ್ಲ, ಯಾವಾಗ ನೋಡಿದ್ರು ಹಿಂಗೆ ಇರ್ತಾಳೆ ಅಂತ ಹೇಳ್ಬಿಟ್ಟು ಅವ್ರೇನ್ ಮಾಡ್ತಾರಂದ್ರೆ ಅವ್ರಿಗೆ ಒಂದು ರೀತಿಯಾಗಿ ಬೈಯುವುದನ್ನ ಮಾಡ್ತಾ ಇರ್ತಾರೆ. ನೋಡಿ, ನೀನು ತಾಯಿ ಆಗು ನಿನಗೆ ಗೊತ್ತಾಗ್ತದೆ, ನೀನು ಮದುವೆ ಆಗು ಗೊತ್ತಾಗ್ತದೆ ಅಂತ ಹೇಳ್ತಾರೆ. ಯಾಕೆಂದ್ರೆ ಆ ಸಮಯದಲ್ಲಿ ಕಠಿಣವಾದಂಥ ಕೆಲಸವನ್ನ ಮಾಡಬೇಕಾದಂಥ ಪರಿಸ್ಥಿತಿಯು ಬರುತ್ತದೆ ಎಂದು ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರೀತಿಯ ದೇವಜನವೇ, ಇಲ್ಲ ಸಹೋದರಿಯರೇ, ಇದು ಕೇವಲ ಸಹೋದರಿಯರು ಮಾತ್ರ ಅಲ್ಲ, ಸಹೋದರರು ಕೂಡ ಅನ್ವಯಿಸುತ್ತದೆ. ನಾವು ಕಠಿಣ ಕೆಲಸ ಮಾಡಬೇಕು, ಸೋಮಾರಿತನ ಮಾಡಬಾರದು. ಕಠಿಣ ಕೆಲಸ ಮಾಡಬೇಕು. ನಿಜವಾಗಿ ಹೇಳಬೇಕಾದ್ರೆ ಕಷ್ಟಪಟ್ಟು ಕೆಲಸ ಮಾಡಿ ದುಡಿದವರಿಗೆ ಯಾವತ್ತಿಗೂ ವ್ಯರ್ಥವಾಗುವುದಿಲ್ಲ. ಅದನ್ನು ಸರಿಯಾದ ರೀತಿಯಲ್ಲಿ ಮಾಡಬೇಕೆಂಬುದು ಬಹಳ ಮುಖ್ಯವಾದಂಥದ್ದು. ಎರಡನೆಯ ಗುಣಕ್ಕೆ ನಾವು ಹೋಗೋಣ. ಗುಣವತಿಯಾದ ಸ್ತ್ರೀಯ 5 ದೈವಿಕ ಲಕ್ಷಣಗಳಲ್ಲಿ ಎರಡನೆಯ ಗುಣ ಏನಂದ್ರೆ, ಆಕೆಯು ಪ್ರೀತಿ ಮತ್ತು ಸಹಾಯವನ್ನ ಮಾಡುವಾತಳಾಗಿದ್ದಾಳೆ. ಪ್ರೀತಿ ತೋರಿಸುವವಳು, ಸಹಾಯ ಮಾಡುವವಳು ಆಗಿದ್ದಾರೆ. ಕೇವಲ ಆಕೆ ಪ್ರೀತಿ ತೋರಿಸುವುದು ಒಂದು ತಾಯಿ, ಒಂದು ಸಹೋದರಿ, ಕೇವಲ ತನ್ನ ಕುಟುಂಬಕ್ಕೆ ಮಾತ್ರ ಅಲ್ಲ, ಅನೇಕ ವಿಧವಾಗಿ ಆಕೆಯು ಪ್ರೀತಿ ಮತ್ತು ಸಹಾಯವನ್ನು ತೋರಿಸುವಂತವಳಾಗಿದ್ದಾಳೆ ಎಂದು ನಾವಿವತ್ತಿನ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಜ್ಞಾನೋಕ್ತಿಗಳ ಗ್ರಂಥ 31ನೇ ಅಧ್ಯಾಯ 20ನೇ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ, ಬಡವರಿಗಾಗಿ ಕೈ ಬಿಚ್ಚಿ ದಿಕ್ಕಿಲ್ಲದವರಿಗೆ ಕೈ ನೀಡುವಳು ಎಂದು ಹೇಳುತ್ತಾ ಇದೆ. ಆಮೇನ್, ಹಾಲೆಲೂಯಾ. ನೋಡಿ ಎಂತ ಮಾತು ಹೇಳ್ತದೆ, ಬಡವರಿಗಾಗಿ ಕೈ ಬಿಚ್ಚುತ್ತಾಳೆ, ದಿಕ್ಕಿಲ್ಲದವರಿಗೆ ಕೈ ನೀಡುತ್ತಾಳೆ. ಯಾರಾದರೂ ಒಂದು ವೇಳೆ ಹಳೆಯ ಕಾಲದಲ್ಲಿ ಆ ಊಟಕ್ಕಾಗಿಯೋ ಏನಕ್ಕಾಗಿ ಸಹಾಯಕ್ಕಾಗಿ ಭಿಕ್ಷೆಗೆ ಹೋದ್ರೆ, ಅಯ್ಯ ಭಿಕ್ಷೆ ಅಂತ ಇರಲಿಲ್ಲ, ಅಮ್ಮ ಭಿಕ್ಷೆ ಅಂತ ಇದ್ರಂತೆ. ಅಮ್ಮ ಏನಾದರೂ ಕೊಡು ಅಮ್ಮ ಅಂತ ಇದ್ರು, ಹೌದಲ್ವಾ? ಅಮ್ಮ. ನಿಜವಾಗಿಯೂ ತಾಯಿಯ ಗುಣ ತಾಯಿ ತಾಯಿನೇ. ಯಾವುದಾದ್ರೂ ಒಂದು ಮಗು ಬಿದ್ದರೆ, ಯಾವುದಾದ್ರೂ ಒಂದು ಮಗು ಹೊಟ್ಟೆ ಹಸಿದ್ರೆ, ಯಾರಾದರೂ ಕಷ್ಟದಲ್ಲಿದ್ದರೆ, ಯಾರಾದರೂ ನೋವಲ್ಲಿದ್ದರೆ ಸ್ಪಂದಿಸುವ ಗುಣ ತಾಯಿಗಿರುತ್ತದೆ, ಸ್ತ್ರೀಗಿರುತ್ತದೆ, ಸಹೋದರಿಗಿರುತ್ತದೆ. ಈಗ ನಾನು ಈ ವಿಡಿಯೋದಲ್ಲಿ ಸ್ತ್ರೀಯರನ್ನು ಹೊಗಳಬೇಕಂತಿಲ್ಲ, ಖಂಡಿತ ಅವರಲ್ಲಿ ಬಲಹೀನತೆಗಳುಂಟು ಇಲ್ಲ ಅಂತ ಹೇಳೋದೇ ಇಲ್ಲ. ಆ ಬಲಹೀನತೆಗಳ ಬಗ್ಗೆ ನಾವು ಒಂದು ದಿವಸ ಮಾತಾಡಿಕೊಳ್ಳೋಣ, ಸ್ತ್ರೀಯ ಬಲಹೀನತೆಗಳು. ಯಾಕೆಂದ್ರೆ ಸ್ತ್ರೀಯ ಬಲವು ಹೆಚ್ಚಾಗಿದೆ, ಬಲಹೀನತೆಗಳನ್ನು ಸರಿಪಡಿಸಿಕೊಂಡ್ರೇನ ಆಕೆ ಬಲವಾಗಿ ಕಾಣಿಸ್ತಾಳೆ. ಒಂದು ವೇಳೆ ನಿಮ್ಮಲ್ಲಿ ಎಷ್ಟೇ ಕಠಿಣ ಶ್ರಮ ಇರ್ಬೋದು, ಪ್ರೀತಿ ಇರ್ಬೋದು, ಸಹಾಯ ಮಾಡೋ ಗುಣ ಇರ್ಬೋದು, ಆದರೆ ಕೆಲವು ಕೆಟ್ಟ ಗುಣಗಳನ್ನು ರೂಢಿಸಿಕೊಂಡ್ರೆ ಇದೆಲ್ಲವೂ ಮೈನಸ್ ಆಗೋಗುತ್ತೆ. ಹೊಟ್ಟೆ ತುಂಬ ಇಟ್ಟು ಒಂದು ಹೊಟ್ಟೆ ತುಂಬ ಊಟವನ್ನು ಬಡಿಸಿಬಿಟ್ಟು ಒಂದು ಮಾತನ್ನಂದರೆ ನೀವು ಬಡಿಸಿದ್ದೆಲ್ಲ ವ್ಯರ್ಥವಾಗೋಗ್ತದೆ. ನೀವು ನಿಮ್ಮ ಕುಟುಂಬಕ್ಕಾಗಿ ಎಷ್ಟೋ ಕಷ್ಟಪಟ್ಟು ಒಂದು ಅಜ್ಞಾನದ ಮೂರ್ಖತನದ ಏನಾದರೂ ತೀರ್ಮಾನ ಮಾತು ಏನಾದರೂ ನೀವು ನಡ್ಕೊಂಡ್ರೆ ಖಂಡಿತ ವ್ಯರ್ಥವಾಗಿ ಹೋಗ್ತದೆ. ನಾವು ಒಂದು ದಿವಸ ಅದರ ಬಗ್ಗೆ ಮಾತಾಡಿಕೊಳ್ಳೋಣ. ಆದರೆ ಇಲ್ಲಿ ನಾವು ನೋಡುತ್ತಾ ಇರುವಂಥದ್ದು ಬಡವರಿಗಾಗಿ ಕೈ ಬಿಚ್ಚುತ್ತಾಳೆ, ದಿಕ್ಕಿಲ್ಲದವರಿಗಾಗಿ ನೀಡುತ್ತಾಳೆ ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ.
ಅನೇಕರು ಬರೀ ಬಾಯುಪಚಾರ ಮಾಡ್ತಾರೆ, ಅನೇಕರು ಬರೀ ಬಾಯಿ ಮಾತಿನಿಂದ ಮಾತನಾಡ್ತಾರೆ ಮತ್ತು ಮಾಡಿರುವುದನ್ನು ಅಲ್ಲಿ ಇಲ್ಲಿ ಹೇಳ್ಕೊಡ್ತಾರೆ. ನಿಮಗೆ ಗೊತ್ತಾ ನಾನು ಹಂಗೆ ಮಾಡಿದ್ದೀನಿ, ನಿಮಗೆ ಗೊತ್ತಾ ನಾನು ಹಿಂಗೆ ಮಾಡಿದ್ದೀನಿ, ಅಷ್ಟು ಮಾಡಿದ್ದೀನಿ, ಇಷ್ಟು ಮಾಡಿದ್ದೀನಿ ಅಂತ ಸುಮ್ಮನೆ. ಕೆಲವರು ಅದರಲ್ಲಿ ವ್ಯತ್ಯಾಸ ಇದೆ. ಕೆಲವರು ಮಾಡದೇನೆ ಸುಮ್ಮನೆ ಕೊಚ್ಚಿಕೊಳ್ತಾರೆ, ಕೆಲವರು ಮಾಡಿ ಕೊಚ್ಚಿಕೊಳ್ತಾರೆ, ಕೆಲವರು ಮಾಡಿದ್ದನ್ನು ಕೊಚ್ಚಿಕೊಳ್ಳೋದೇ ಇಲ್ಲ. ನೀವು ಯಾವ ಗುಂಪಲ್ಲಿದ್ದೀರ ಅದರಲ್ಲಿ? ಬಲಗೈ ಮಾಡಿದ್ದು ಎಡಗೈ ಗೊತ್ತಾಗಬಾರ್ದು ಅಂತಾರೆ. ಅದೇ ನಿಜವಾದಂಥ ಪ್ರೀತಿ, ಅದೇ ನಿಜವಾದಂಥ ಸಹಾಯ. ನನ್ನ ಪ್ರಿಯ ದೇವಜನವೇ, ಸಹೋದರಿಯರೇ, ಸಹೋದರರೇ, ನೀವು ನಾನು ಮಾಡಿದಂಥ ಕೃತ್ಯ ಖಂಡಿತ ಬಲಗೈ ಮಾಡಿದ್ದು ಎಡಗೈಗೂ ಗೊತ್ತಾಗಬಾರ್ದು. ಅಂದರೆ ಗೊತ್ತಾಗಬಾರ್ದು ಅಂದರೆ ಕೊಚ್ಚಿಕೊಳ್ಳಬಾರ್ದು. ನಿಮ್ಮ ಬಗ್ಗೆ ಯಾರಾದರೂ ಹೇಳಿದಿರ ಖಂಡಿತ ಅದು ಒಳ್ಳೆ ವಿಚಾರನೆ. ಆದರೆ ನಾವು ನಮ್ಮಷ್ಟಕ್ಕೆ ಹೊಗಳಿಕೊಳ್ಳುವುದು ಬೇಕಾಗಿರುವುದಿಲ್ಲ. ಸ್ತ್ರೀಯಲ್ಲಿರುವಂಥ ಒಂದು ದೈವಿಕ ಗುಣ ಏನಂದರೆ, ಒಂದು ಕಠಿಣ ಶ್ರಮ, ಸೋಮಾರಿತನ ಇಲ್ಲದೆ ಇರುವಂಥ ಶ್ರಮ. ಎರಡನೇದು, ಆಕೆ ಪ್ರೀತಿ ತೋರಿಸ್ತಾಳೆ ಮತ್ತು ಸಹಾಯವನ್ನು ಮಾಡುತ್ತಾಳೆ. ಅದಕ್ಕೆ ದೇವರ ವಾಕ್ಯವು ನಮಗೆಲ್ಲರಿಗೂ ಮೊದಲ ಯೋಹಾನನ ಪತ್ರಿಕೆ 3ನೇ ಅಧ್ಯಾಯ 18ನೇ ವಾಕ್ಯದಲ್ಲಿ, ಪ್ರಿಯರಾದ ಮಕ್ಕಳೇ, ನಾವು ಬರೀ ಮಾತಿನಿಂದಾಗಲಿ ಬಾಯುಪಚಾರದಿಂದಾಗಲಿ ಪ್ರೀತಿಸುವವರಾಗಿರಬಾರದು, ನಿಮ್ಮ ಪ್ರೀತಿಯು ಕೃತ್ಯದಲ್ಲಿಯೂ ಸತ್ಯದಲ್ಲಿಯೂ ತೋರಬೇಕು ಎಂದು ದೇವರ ವಾಕ್ಯ ನಮ್ಮೆಲ್ಲರಿಗೂ ಪಾಠವನ್ನು ಕಲಿಸ್ತಾ ಇದೆ. ಹೌದು, ನಾವು ಬರೀ ಬಾಯಿ ಮಾತಿನಿಂದಾಗಲಿ, ಬರೀ ಮಾತಿನಿಂದಾಗಲಿ, ಉಪಚಾರದಿಂದಾಗಲಿ, ಬಾಯಿ ಉಪಚಾರದಿಂದಾಗಲಿ ಪ್ರೀತಿಸುವವರಾಗಿರಬಾರದು. ಪ್ರೀತಿ ಎಂಬುದು ಹೃದಯದ ಅಂತರಾಳದಿಂದ ಬರಬೇಕು. ಪ್ರೀತಿ ಎಂಬುದು ಯಥಾರ್ಥವಾಗಿರಬೇಕೆಂದು ನಾವು ದೇವರ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ದೇವರ ವಾಕ್ಯ ಹೇಳುತ್ತದೆ, ನಮ್ಮೊಳಗೆ ಖಂಡಿತವಾಗಿಯೂ ಒಂದು ಉತ್ತಮವಾದಂಥ ಪ್ರೀತಿ ಇರಬೇಕು. ಅದರಲ್ಲಿ ಪ್ರತ್ಯೇಕವಾಗಿ ಸ್ತ್ರೀಯಲ್ಲಿರುವಂಥ ಪ್ರೀತಿ ದೈವಿಕ ಗುಣ. ಹೌದಲ್ವಾ? ನಾನು ಹೇಳ್ತಾ ಇರುವಂಥ ಪ್ರೀತಿ, ಲವ್, ಶಾರೀರಿಕವಾಗಿರುವಂಥ ಪ್ರೀತಿ ಅಲ್ಲ, ಶರೀರಕ್ಕಿರುವಂಥ ಪ್ರೀತಿ ಅಲ್ಲ. ನಾವು ನೋಡುತ್ತೇವೆ, ತಾಯಿ ಅಂದರೆ ಎಲ್ಲರಿಗೂ ತಾಯಿನೇ, ಸಹೋದರಿ ಅಂದರೆ ಎಲ್ಲರಿಗೂ ಸಹೋದರಿನೇ. ಹೌದಲ್ಲ? ಒಂದು ಸ್ತ್ರೀ ಅಂದರೆ ನಮ್ಮೆಲ್ಲರ ಒಂದು ವೇಳೆ ಗೌರವಾನ್ವಿತ ವ್ಯಕ್ತಿ ಅಂತ ನಾನು ಹೇಳುತ್ತೇನೆ. ಯಾಕೆಂದರೆ ನಾನು ನನ್ನ ವಿಡಿಯೋಗಳಲ್ಲಿ ನಾನು ಗಮನಿಸ್ತಾ ಇರ್ತೇನೆ, ನಾನು ಹೇಳ್ತಾ ಇರ್ತೀನಿ, ನನ್ನ ಪ್ರೀತಿಯ ಸಹೋದರಿ ಅಂತೀನಿ ಫಸ್ಟು. ಯಾಕೆ ಅಂತ ಗೊತ್ತಿಲ್ಲ. ಯಾಕೆಂದರೆ ಸಹೋದರಿಯರು, ತಾಯಂದಿರು, ಸ್ನೇಹಿತೆಯರು, ನನ್ನ ವಯಸ್ಸಲ್ಲಿರುವಂಥವ್ರು, ಇನ್ನು ಕೆಲವರು ಫ್ರೆಂಡ್ಸ್. ಹೌದು, ನಮಗೇನು ತಾರತಮ್ಯ ಇಲ್ಲ, ನಾವೆಲ್ಲರೂ ಕರ್ತನಲ್ಲಿ ಒಂದೇ. ನಮಗೆ ಗೊತ್ತು ನಿಮ್ಮ ಪ್ರಯಾಸ, ನಿಮ್ಮ ವೇದನೆ, ನಿಮ್ಮ ಕಷ್ಟಾರ್ಜಿತ ನಮಗೆ ಗೊತ್ತಿದೆ. ನೀವು ನಿಮ್ಮ ಕುಟುಂಬಗಳಿಗಾಗಿ ಖಂಡಿತ ಕಷ್ಟಪಡ್ತಾ ಇದ್ದೀರಾ, ತ್ಯಾಗ ಮಾಡ್ತಾ ಇದ್ದೀರಾ, ಪ್ರೀತಿ ಮಾಡ್ತಾ ಇದ್ದೀರಾ, ಕಠಿಣವಾಗಿ ದುಡಿತಾ ಇದ್ದೀರಾ. ಅದೆಲ್ಲವೂ ದೇವರು ನಿಮಗೆ ಕೊಟ್ಟಿರುವಂಥ ದೈವಿಕ ಗುಣ. ಇವತ್ತು ಅಯ್ಯೋ ನಾನು ಯಾಕೆ ಕಷ್ಟಪಡ್ತಾ ಇದ್ದೀನಿ, ನಾನು ಯಾಕೆ ಇಷ್ಟೆಲ್ಲ ಮಾಡ್ತಾ ಇದ್ದೀನಿ, ದೇವರು ನಿಮಗೆ ಕೊಟ್ಟಿರುವ ಗುಣ ಅದು. ಅದು ಪುರುಷರಲ್ಲಿ ಕೂಡ ಇರಬೇಕಾಗಿರುವಂಥದ್ದು. ಇದೇನು ಬರೀ ಸ್ತ್ರೀಯರಲ್ಲಿ ಮಾತ್ರವೇ ಇರಬೇಕು, ಅವರಲ್ಲಿ ಮಾತ್ರವೇ ಇರಬೇಕು ಅಂತಲ್ಲ.
ಯಾಕೆಂದರೆ ದೇವರ ವಾಕ್ಯ ಯೋಹಾನನು ಬರೆದ ಸುವಾರ್ತೆ 13ನೇ ಅಧ್ಯಾಯ 35ನೇ ವಾಕ್ಯದಲ್ಲಿ ಹೇಳುತ್ತದೆ, ನಿಮ್ಮೊಳಗೆ ಒಬ್ಬರ ಮೇಲೊಬ್ಬರಿಗೆ ಪ್ರೀತಿ ಇದ್ದರೆ ಎಲ್ಲರೂ ನಿಮ್ಮನ್ನು ನನ್ನ ಶಿಷ್ಯರೆಂದು ತಿಳುಕೊಳ್ಳುವರು ಅಂದನು. ಒಬ್ಬರ ಮೇಲೊಬ್ಬರಿಗೆ ಪ್ರೀತಿ ಇರಬೇಕು. ಒಬ್ಬರ ಮೇಲೊಬ್ಬರಿಗೆ ಪ್ರೀತಿ ಇಲ್ಲದೆ ಹೋದರೆ ಖಂಡಿತವಾಗಿ ಹೇಗೆ ಇನ್ನೊಬ್ಬರ ಪ್ರೀತಿ ನಮಗೆ ಗೊತ್ತಾಗ್ತದೆ? ಯೇಸುವಿನ ಶಿಷ್ಯರೆಂದು ಹೇಗೆ ಗೊತ್ತಾಗ್ತದೆ? ಯೇಸುಸ್ವಾಮಿ ಹೇಳ್ತಾ ಇದ್ದಾರೆ, ನಿಮ್ಮಲ್ಲಿ ಒಬ್ಬರ ಮೇಲೊಬ್ಬರಿಗೆ ಪ್ರೀತಿ ಇರಬೇಕು ಎಂಬುದಾಗಿ. ಆಮೇನ್, ಆಮೇನ್, ಆಮೇನ್. ನನ್ನ ಪ್ರಿಯ ದೇವಜನವೇ, ಪ್ರೀತಿ ಎಂಬುದೇ ಬೈಬಲ್ನ ಮಧ್ಯ ವಿಷಯವಾಗಿದೆ. The central theme of Bible is love. ದೇವರು ಮನುಷ್ಯರನ್ನ ಪ್ರೀತಿಸಿದರು, ಮನುಷ್ಯರು ಮನುಷ್ಯರನ್ನ ಪ್ರೀತಿಸಬೇಕು. ಈ ಪ್ರೀತಿ ನಿಷ್ಕಳಂಕವಾಗಿರಬೇಕು. ಈ ಪ್ರೀತಿ ಅಗಾಪೆ ಪ್ರೀತಿ, ದೇವರ ಪ್ರೀತಿಯಾಗಿರಬೇಕು. ಎಲ್ಲಿ, ಯಾವ ಕುಟುಂಬದಲ್ಲಿ, ಯಾವ ಸಮಾಜದಲ್ಲಿ, ಯಾವ ದೇಶದಲ್ಲಿ ಒಂದು ದೈವಿಕವಾದಂಥ ಪ್ರೀತಿ ಇರುತ್ತದೋ, ನಾನು ಸಹೋದರಿಯನ್ನು ಪ್ರೀತಿಸ್ತೇನೆ, ತಾಯಿಯನ್ನು ಪ್ರೀತಿಸ್ತೇನೆ, ಅವರು ಹೆಂಡತಿಯನ್ನು ಪ್ರೀತಿಸ್ತಾರೆ, ಅವರವರ ಹೆಂಡತಿಯನ್ನು. ಹೀಗೆ ಅದಕ್ಕೆ ಅದಕ್ಕೆ ಮರ್ಯಾದೆ ಕೊಟ್ಟು ನಾವಿರುವುದಾದರೆ ಖಂಡಿತ ಅದು ಆಶೀರ್ವಾದಕರ. ಇಲ್ಲಿ ನೋಡುವಾಗ ಎರಡನೇ ದೈವಿಕ ಗುಣ ಏನೆಂದರೆ ಪ್ರೀತಿ ಮತ್ತು ಸಹಾಯ ಮಾಡ್ತಾಳೆ. ಮೂರನೇ ಗುಣ ಏನೆಂದರೆ ಹಿತವನ್ನೇ ಮಾಡುವಳು ಎಂದು ಹೇಳುತ್ತದೆ. ತುಂಬ ಜನ ಸ್ತ್ರೀಯರು ತಮ್ಮ ಕುಟುಂಬಗಳಿಗೆ ಹಿತವನ್ನು ಮಾಡುತ್ತಾರೆ ಹೊರತು ಅಹಿತವನ್ನು ಮಾಡೋದಿಲ್ಲ. ಗಂಡ ಕೆಟ್ಟವನಾದರೂ, ಕುಡುಕನಾದರೂ, ಕೇಡು ಮಾಡುವವನಾದರೂ ಕೂಡ ಕುಟುಂಬವನ್ನು ಕಾಪಾಡಲಿಕ್ಕಾಗಿ ಸ್ತ್ರೀ ತನ್ನ ಮಕ್ಕಳನ್ನು ಕಾಪಾಡುವುದಕ್ಕಾಗಿ, ಮನೆಯ ಮರ್ಯಾದೆಯನ್ನು ಕಾಪಾಡುವುದಕ್ಕಾಗಿ ಬಿಗಿ ಹಿಡಿದು ತಾಳ್ಮೆಯಿಂದಿದ್ದು ಆಕೆ ಏನು ಮಾಡ್ತಾಳೆ? ಕಷ್ಟಪಡ್ತಾಳೆ. ನಮ್ಮ ಕುಟುಂಬಕ್ಕೆ ಆಕೆ ಹಿತವನ್ನು ಬಯಸುವಂಥವಳಾಗಿದ್ದಾಳೆ. ಅಹಿತ ಬಯಸಿದರೆ ಆ ಕುಟುಂಬದ ನಾಶನ ತುಂಬ ಹೊತ್ತು ಹಿಡಿಯೋದಿಲ್ಲ. ಕೊಡುವ ಊಟದಲ್ಲಿ ಸ್ವಲ್ಪ ವಿಷ ಕೊಟ್ಟರೆ ಸಾಕು ಅಲ್ವಾ? ಮಲಗಿರುವಾಗ ಏನಾದರೂ ಮಾಡ್ಬೋದು, ಮನೆಯಲ್ಲಿ ಏನಾದರೂ ಮಾಡ್ಬೋದು, ಸ್ತ್ರೀಯ ಕೈಯಲ್ಲಿ ಎಲ್ಲವೂ ಇರ್ತದೆ. ನಾನು ಹೇಳ್ತಾ ಇರುವಂಥ ವಿಚಾರ, ಆಕೆ ತನ್ನ ಕುಟುಂಬಕ್ಕಾಗಿ ಹಿತವನ್ನು ಬಯಸುವಂಥವಳಾಗಿದ್ದಾಳೆ. ದೇವರ ವಾಕ್ಯ ಕೂಡ ಅದೇ ಹೇಳ್ತಾ ಇದೆ. ಜ್ಞಾನೋಕ್ತಿಗಳ ಗ್ರಂಥ 31ನೇ ಅಧ್ಯಾಯ 12ನೇ ವಾಕ್ಯದಲ್ಲಿ, ಆಕೆಯು ಜೀವಮಾನದಲ್ಲೆಲ್ಲ ಅವನಿಗೆ ಅಹಿತವನ್ನು ಮಾಡದೆ ಹಿತವನ್ನೇ ಮಾಡುತ್ತಿರುವಳು ಎಂದು ಹೇಳುತ್ತಾ ಇದೆ. ಆಕೆ ಅಹಿತವನ್ನು ಮಾಡುವವಳಲ್ಲ, ಹಿತವನ್ನೇ ಮಾಡುವವಳು. ನಾನು ಸ್ತ್ರೀಯನ್ನು ಹೊಗಳ್ತಾ ಇದ್ದೀನಿ ಅಂತ ನೆನೆಸಬೇಡ್ರಿ. ಖಂಡಿತ ಅತಿ ಶೀಘ್ರದಲ್ಲಿ ಸ್ತ್ರೀಯ ಬಲಹೀನತೆಗಳ ಕುರಿತಾಗಿ ವಿಡಿಯೋ ಮಾಡ್ತೇನೆ. ಹಾಗೆ ಪುರುಷರಿಗೂ ಕೂಡ ಒಂದು ವಿಡಿಯೋನ ನಾನು ಖಂಡಿತ ಮಾಡ್ತೇನೆ. ಯಾಕೆಂದರೆ ಯಾರನ್ನೂ ಇಲ್ಲಿ ಹೊಗಳುವುದಲ್ಲ, ಬೈಬಲ್ ಇರುವಂಥ ವಾಕ್ಯವನ್ನು ನಾನು ಹೇಳ್ತಾ ಇದ್ದೇನೆ. ಇದು ಸತ್ಯ ತಾನೇ? ಈಗ ನಾನು ಹೇಳ್ತಾ ಇರೋದು ಏನಾದರೂ ಸುಳ್ಳುಗಳು ಹೇಳ್ತಾ ಇದ್ದೀನಾ? ಸುಮ್ಮನೆ ಇಲ್ಲ ಪಾಸ್ಟರ್, ನೀವು ಹೇಳೋದೆಲ್ಲ ಸುಳ್ಳು ಪಾಸ್ಟರ್ ಅಂತ ಹೇಳ್ತಾ ಇದ್ದೀರಾ? ಇಲ್ಲ, ಖಂಡಿತ ಆಕೆ ಕಷ್ಟಪಡುವಂಥವಳಾಗಿದ್ದಾಳೆ. ಆಕೆ ಪ್ರೀತಿ ತೋರಿಸುವವಳು, ಸಹಾಯ ಮಾಡುವವಳಾಗಿದ್ದಾಳೆ, ಹಿತವನ್ನು ಮಾಡುವವಳಾಗಿದ್ದಾಳೆ. ದೇವರ ವಾಕ್ಯ ಹೇಳುತ್ತದೆ, ಆಕೆಯು ಜೀವಮಾನದಲ್ಲೆಲ್ಲ ಅವನಿಗೆ ಅಹಿತವನ್ನು ಮಾಡದೆ ಹಿತವನ್ನೇ ಮಾಡುವಳು.
ನೀವು ಆಲೋಚನೆ ಮಾಡಿ, ಒಂದು ಸಿಸ್ಟರ್ ಇರ್ತಾರೆ, ಒಂದು ತಂಗಿ ಅಕ್ಕ ಇರ್ತಾಳೆ, ಒಂದು ತಮ್ಮ ಇದ್ದರೆ ನಿಮ್ಮಲ್ಲಿ ಯಾರಿಗಾದ್ರೂ ಇದ್ದಾರಾ? ನನಗಿಲ್ಲ. ಅದಕ್ಕೆ ನಮಗೆ ನಾವೆಲ್ಲರೂ ಆ ಗಂಡು ಮಕ್ಕಳೇ 4 ಜನ. ನಮಗೆ ಸಹೋದರಿಯರಿರಲಿಲ್ಲ, ನಮ್ಮ ಚಿಕ್ಕಪ್ಪಂದಿರಿಗೂ ಅಷ್ಟೊಂದು ಸಹೋದರಿ ಇರಲಿಲ್ಲ. ನಮಗೆ ಸ್ತ್ರೀ ಅಂದರೆ, ಒಂದು ಸಹೋದರಿ ಅಂದರೆ ತುಂಬ ಇಷ್ಟ ನನಗೆ. ಶಾಲೆಯಲ್ಲಿ, ಕಾಲೇಜಲ್ಲಿ ಎಲ್ಲಾದರೂ ಹೋದರೆ ಸ್ತ್ರೀ ಅಂದರೆ ಒಂದು ಗೌರವ, ಒಂದು ಪ್ರೀತಿ ತುಂಬ ನನಗಿಷ್ಟ. ಯಾಕೆಂದರೆ ನಾವು ಬೆಳೆದಿಲ್ಲ. ಅದನ್ನು ನಾನು ಹೇಳೋದೇನೆಂದರೆ, ಒಂದು ಸಹೋದರಿ ನಿಮಗಿದ್ರೆ ತಮ್ಮ ಅಣ್ಣ ಅಂದರೆ ಎಷ್ಟು ಪ್ರಾಣ ಕೊಡ್ತಾರೆ, ಅಂದರೆ ಎಷ್ಟೊಂದು ಪ್ರೀತಿ ತೋರಿಸ್ತಾರೆ. ಅದೇ ಆಕೆ ಸ್ನೇಹಿತೆ ಆಗುವಾಗಲೂ, ಆಕೆ ತಾಯಿ ಆಗುವಾಗಲೂ, ಆಕೆ ಅಜ್ಜಿ ಆಗುವಾಗಲೂ ಅವರವರ ಪ್ರೀತಿಯನ್ನು ಅವರು ತೋರ್ಪಡಿಸುತ್ತಾರೆ. ಅವರು ಯಾವುದೇ ಸ್ಥಾನದಲ್ಲಿರಲಿ, ಸಣ್ಣ ಪ್ರಾಯದಲ್ಲಿರಲಿ, ಯೌವನ ಪ್ರಾಯದಲ್ಲಿರಲಿ, ಮದುವೆಯಾಗಿರಲಿ, ವಯಸ್ಸಾಗಿರಲಿ, ಅವರು ಹಿತವನ್ನೇ ಬಯಸುತ್ತಾರೆ ಹೊರತು ಅಹಿತವನ್ನು ಬಯಸೋದಿಲ್ಲ. ತಾವು ತಿನ್ನದಿದ್ದರೂ ಮನೆಯವರಿಗೆ ಕೊಡುವಂಥದ್ದು, ಪ್ರೀತಿ ತೋರಿಸುವಂಥದ್ದು, ಇದೆಲ್ಲವನ್ನ ಹೇಳುತ್ತಾ ಹೋದರೆ ತುಂಬ ತುಂಬ ಕಾರ್ಯಗಳಿದ್ದಾವೆ. ಆದರೆ ಇಲ್ಲಿ ಹೇಳುತ್ತಾ ಇದೆ, ಆಕೆ ಜೀವಮಾನದಲ್ಲೆಲ್ಲ ಅವನಿಗೆ ಅಹಿತವನ್ನು ಮಾಡದೆ ಹಿತವನ್ನೇ ಮಾಡುತ್ತಿರುವಳು. ಯಾರಾದರೂ ಸ್ತ್ರೀಯರು ಅಹಿತವನ್ನು ಮಾಡ್ತಾ ಇದ್ರೆ ದಯಮಾಡಿ, ಇದು ನಿಮ್ಮ ಗುಣ ಅಲ್ಲ, ಅದು ದೈವಿಕ ಗುಣ ಅಲ್ಲ, ಅದು ದುಷ್ಟನಿಂದ ಬಂದ ಗುಣ. ಆದ್ದರಿಂದ ನೀವು ಎಚ್ಚರವಾಗಿರಬೇಕು. ನಾನು ಹೇಳ್ತಾ ಇರೋದು ಇದು ದೈವಿಕ ಗುಣಗಳು, ದುಷ್ಟ ಗುಣಗಳು ಇದ್ದಾವೆ. ಹಾಗಾದರೆ ದುಷ್ಟ ಗುಣಗಳನ್ನು ಕೆಲವು ಸಾರಿ ನಾವು ಇದೇ ರೀತಿಯಾಗಿ ಮಾತಾಡಿಕೊಳ್ಳೋಣ. ನಾನು ಅದನ್ನು ಪ್ರಿಪೇರ್ ಮಾಡಬೇಕಲ್ವಾ, ಸಂದೇಶವನ್ನು ಪ್ರಿಪೇರ್ ಮಾಡಬೇಕು. ಅದರಿಂದ ಈ ಮೂರು ಗುಣಗಳನ್ನು ನಾವು ನೋಡಿದೆವು. ಖಂಡಿತ ಕಠಿಣ ಮತ್ತು ಸೋಮಾರಿತನ ಇಲ್ಲದೆ ಇರುವುದು, ಪ್ರೀತಿ ಮತ್ತು ಸಹಾಯ ಮಾಡುವಂಥದ್ದು, ಹಿತವನ್ನೇ ಮಾಡುವಂಥದ್ದು ಎಂದು ನಾವು ನೋಡುತ್ತಾ ಇದ್ದೇವೆ. ನಾಲ್ಕನೇದಾಗಿ ನಮ್ರತೆ ಉಳ್ಳವಳು, ಮಾಡೆಸ್ಟಿ, ವಿನಮ್ರತೆ ಎಂಬ ಒಂದು ಪದವನ್ನು ನಾವು ನೋಡುತ್ತಾ ಇದ್ದೇವೆ. ಅಂದರೆ ನಾವು ನೋಡುವಾಗ ಗೌರವಾನ್ವಿತವಾದದ್ದು ಮಾಡೆಸ್ಟಿ, ಧರಿಸುವ ಬಟ್ಟೆಯಲ್ಲಾಗಲಿ, ಮಾತಾಡುವ ಮಾತುಗಳಲ್ಲಾಗಲಿ, ನಡವಳಿಕೆಯಲ್ಲಾಗಲಿ ಒಂದು ಡೀಸೆನ್ಸಿ ಇರಬೇಕು. ಅಂದರೆ ಏನು ಹೇಳೋದು, ಒಂದು ವಿನಮ್ರತೆ, ನಮ್ರತೆಯಿಂದಿರಬೇಕು. ಅಂದರೆ ಒಂದು ಯಾವ ರೀತಿ ನಡ್ಕೊಳ್ಬೇಕು, ನೋಡುವಾಗಲೇ ಎಷ್ಟು ಗುಣವತಿಯಾಗಿದ್ದಾಳಪ್ಪ, ಎಷ್ಟು ಗೌರವಾನ್ವಿತವಾಗಿದ್ದಾಳೆ, ಎಷ್ಟು ಚಂದವಿದ್ದಾಳೆ, ಎಷ್ಟು ನೋಡಿ ರೆಸ್ಪೆಕ್ಟ್ಫುಲ್. ನಾನು ಅದನ್ನು ವಿವರಿಸಲಿಕ್ಕೆ ನನಗೆ ಬರ್ತಾ ಇಲ್ಲ. ನಾನು ಕೆಲವರಿಗೆ ಎಲ್ಲಾದರೂ ಮೀಟಿಂಗ್ಸ್ ಎಲ್ಲ ಹೋಗುವಾಗ ನಾನು ಕೆಲವ್ರಿಗೆ ಹೇಳ್ತೇನೆ, you are so good, ನೀವು ತುಂಬ ಒಳ್ಳೆಯವರು ಅಂತ ಹೇಳ್ತೀನಿ ಕೆಲವರಿಗೆ. ಎಲ್ಲರಿಗೆ ನಾನು ಹೇಳಕ್ಕೆ ಹೋಗಲ್ಲ. ಯಾಕೆಂದರೆ ಅವರ ಬಟ್ಟೆಯನ್ನು ನೋಡ್ತೇನೆ, ಅವರ ನಡವಳಿಕೆಯನ್ನು ನೋಡ್ತೇನೆ, ಅವರ ಜೀವಿತವನ್ನು ನೋಡ್ತೇನೆ, you are blessed ಅಂತ ಹೇಳ್ತೇನೆ. ನಿನಗೆ ದೇವರ ಆಶೀರ್ವಾದ ಇದೆ ಅಂತ ಹೇಳ್ತೇನೆ. ಅದನ್ನು ಕಾಪಾಡಿಕೊಂಡು ಹೋದರೆ ಖಂಡಿತ ಅವರು ಆಶೀರ್ವಾದ ಹೊಂದುತ್ತಾರೆ. ದೇವರ ವಾಕ್ಯ ಹೇಳುತ್ತದೆ ಜ್ಞಾನೋಕ್ತಿ 31:22 ವಾಕ್ಯದಲ್ಲಿ, ತನಗಾಗಿ ರತ್ನ ಗಂಬಳಿಗಳನ್ನು ಮಾಡುವಳು, ಆಕೆಯ ಉಡುಪು ನಾರುಮಡಿ ರಕ್ತಾಂಬರ ಅಂತ ಹೇಳ್ತಾ ಇದೆ.
ಅನೇಕ ಕಾರ್ಯಗಳಿದ್ದರೂ ಕೂಡ ನಾನಿಲ್ಲಿ ಬಟ್ಟೆಯ ಕುರಿತಾಗಿ ಮಾತ್ರ ಮಾತಾಡುತ್ತೇನೆ. ಸ್ತ್ರೀ ಯಾವಾಗಲೂ ತನ್ನ ಕುಟುಂಬಕ್ಕೆ, ತನಗಾಗಿ ತನ್ನ ಶರೀರವನ್ನು, ತನ್ನ ಗೌರವವನ್ನು ಕಾಪಾಡಿಕೊಳ್ಳುವವಳಾಗಿರುತ್ತಾಳೆ. ಈ ದಿನ ದೇವಜನವೇ, ನೀವು ಹೇಗಿದ್ದೀರಾ? ಹೇಗಿದ್ದೀರಾ? ಖಂಡಿತ ಆಕೆಯು ತನಗಾಗಿ ಉಡುಪನ್ನ ಆಕೆಯು ಮಾಡಿಕೊಳ್ಳುವವಳು, ರಕ್ತಾಂಬರ ನಾರುಮಡಿ ರಕ್ತಗಂಬಳಿಗಳನ್ನು ಮಾಡಿಕೊಳ್ಳುವಳು. ಅಂದರೆ ತನ್ನ ಬಟ್ಟೆ ಹೇಗಿರಬೇಕು, ತನ್ನ ಗುಣ ಹೇಗಿರಬೇಕು, ನಡತೆ ಹೇಗಿರಬೇಕಂತ ಆಕೆ ತೀರ್ಮಾನ ಮಾಡಿಕೊಳ್ಳುತ್ತಾಳೆ. ಎಷ್ಟೋ ಜನ ಈ ಕಾಲದಲ್ಲಿ ದಾರಿ ತಪ್ಪುತ್ತಾ ಇದ್ದಾರೆ, ಬೇರೆಯವ್ರನ್ನ ನೋಡಿ ತಪ್ಪುತ್ತಾ ಇದ್ದಾರೆ. ನಾವು ದೈವಿಕ ಗುಣಗಳನ್ನು ಹೊಂದಿರಬೇಕು. ದೈವಿಕ ಗುಣ ಎನ್ನುವಂಥದ್ದು ದೇವರಿಂದ ಬರುವಂಥದ್ದು, ದುಷ್ಟನಿಂದ ಲೋಕದಿಂದ ಬರುವಂಥದ್ದು ಅಲ್ಲವೇ ಅಲ್ಲ. ವಿನಮ್ರತೆಯಿಂದ ನಾವು ಇರಬೇಕು. ಕೊನೆಯದಾಗಿ ಐದನೇ ಗುಣ. ತುಂಬ ಗುಣಗಳಿದ್ದಾವೆ, ಇಷ್ಟೇ ಅಂತ ಹೇಳಿ ತಿಳ್ಕೊಬೇಡ್ರಿ, ಮತ್ತು ನಾನು ಐದನ್ನು ಮಾತ್ರ ಆರಿಸಿಕೊಂಡಿದ್ದೇನೆ. ಈ ಐದನೇ ಗುಣ ದೈವ ಭಯ ಇರುವಂಥದ್ದು. ದೈವ ಭಯ. ಜ್ಞಾನೋಕ್ತಿ 31:30 ವಚನದಲ್ಲಿ, ಸೌಂದರ್ಯವು ನೆಚ್ಚತಕ್ಕದ್ದಲ್ಲ, ಲಾವಣ್ಯವು ನೆಲೆಯಲ್ಲ, ಯೆಹೋವನಲ್ಲಿ ಭಯಭಕ್ತಿಯುಳ್ಳವಳೇ ಸ್ತೋತ್ರ ಪಾತ್ರಳು ಎಂದು ಜ್ಞಾನಿಯಾದ ಸೊಲೊಮೋನನು ಹೇಳುತ್ತಾ ಇದ್ದಾಳೆ. ಯಾರು ಸ್ತೋತ್ರ ಪಾತ್ರಳು ಎಂದರೆ ಯೆಹೋವನಲ್ಲಿ ಭಯಭಕ್ತಿಯುಳ್ಳವಳೇ ಅಂತ ಹೇಳುತ್ತಾ ಇದೆ. ಆಮೇನ್. ದೇವಜನವೇ, ಯಾರು ದೇವರಿಗೆ ಭಯಪಡುತ್ತಾರೋ ಅವರು ತನ್ನ ಕುಟುಂಬವನ್ನು ಕಾಪಾಡಿಕೊಳ್ಳುತ್ತಾಳೆ. ಇದು ಕೇವಲ ಈ ಗುಣಗಳು ಸ್ತ್ರೀಯಲ್ಲಿ ಮಾತ್ರ ಇರಬೇಕು ಅನ್ನುವಂಥದ್ದೇನೂ ಅಲ್ಲ, ಈ ಗುಣಗಳು ಪುರುಷರಲ್ಲಿ ಕೂಡ ಇರಬಹುದು. ಆದರೂ ಇನ್ನಷ್ಟು ಸ್ವಲ್ಪ ವ್ಯತ್ಯಾಸವಾದಂಥ ಆ ದೈವಿಕ ಗುಣಗಳು ಪುರುಷರಲ್ಲಿ ಇರುತ್ತವೆ. ಅದನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಪುರುಷರಿಗಾಗಿ ಪ್ರಾರ್ಥಿಸಿರಿ, ಕುಟುಂಬಕ್ಕಾಗಿ ಪ್ರಾರ್ಥಿಸಿರಿ. ಈ ವಿಡಿಯೋ ಒಂದು ವೇಳೆ ಪುರುಷರು ನೋಡುತ್ತಾ ಇದ್ರೆ ಸ್ತ್ರೀಯರಿಗಾಗಿ ಪ್ರಾರ್ಥಿಸಿರಿ. ನಿಮ್ಮ ಸ್ತ್ರೀ, ನಿಮ್ಮ ಒಂದು ಮನೆಯವರು ಈ ರೀತಿ ಇಲ್ಲದೆ ಹೋದರೆ, ದೈವಿಕ ಗುಣಗಳು ಅವರಲ್ಲಿ ಇಲ್ಲದೆ ಹೋದರೆ ನಾವು ಖಂಡಿತವಾಗಿ ಅವರಿಗಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ತಲೆಗಳನ್ನು ಬಾಗಿಸೋಣ, ಪ್ರಾರ್ಥಿಸೋಣ. ಪ್ರೀತಿಯ ಪರಮ ತಂದೆಯಾದಂತಹ ಪರಿಶುದ್ಧನಾದ ದೇವರೇ, ಈ ದಿನಕ್ಕಾಗಿ ಸ್ತೋತ್ರ. ಅನೇಕ ವಿಚಾರಗಳನ್ನು ಈ ವಿಡಿಯೋ ಮೂಲಕವಾಗಿ ನನ್ನ ಪ್ರೀತಿಯ ಸಹೋದರಿಯರು, ತಾಯಂದಿರು, ದೇವರೇ ಅಪ್ಪ ದೇವರೇ ಸ್ನೇಹಿತರಿಗೆ ಈ ಸಂದೇಶವು ನೀವು ಕೊಡುತ್ತಾ ಇದ್ದೀರಿ. ಅಪ್ಪ, ಈ ಸಂದೇಶ ಅವರಿಗೆ ಹೇಳೋದೇನೆಂದರೆ, ನನ್ನ ಪ್ರೀತಿಯ ಸ್ತ್ರೀಯರೇ, ನೀವು ಈ ದೈವಿಕ ಗುಣಗಳನ್ನು ರೂಢಿಸಿಕೊಳ್ಳಿರಿ. ಇಲ್ಲದೆ ಹೋದರೆ ಇದನ್ನು ಮಾಡಿರಿ. ನೀವು ಪಡುವ ಕಷ್ಟ, ನೀವು ತೋರಿಸುವ ತ್ಯಾಗ, ಪ್ರೀತಿ, ನೀವು ತೋರಿಸುವ ವಿನಮ್ರತೆ, ದೈವಭಕ್ತಿ, ಇದೆಲ್ಲವೂ ಖಂಡಿತ ದೇವರು ನಿಮಗೆ ಕೊಟ್ಟಿರುವಂಥದ್ದು. ಅಪ್ಪ ಕರ್ತನೇ, ಯಾವ ಸಹೋದರಿಯು ಇದನ್ನು ಕಷ್ಟಪಟ್ಟು ಮಾಡುತ್ತಿದ್ದಾರೋ, ಈ ರೀತಿ ನಡ್ಕೊಳ್ಳುತ್ತಿದ್ದಾರೋ, ಆದರೂ ಅವರ ಕುಟುಂಬ ಹೀನವಾಗಿ, ಕಷ್ಟಕರವಾಗಿ, ದುಃಖಕರವಾಗಿ ಇದ್ದರೆ ಯೇಸುವೆ ದಯಮಾಡಿ ಅವರ ಕುಟುಂಬವನ್ನು ಕರುಣಿಸು. ಯೇಸು ನಾಮದಲ್ಲಿ ಅವರ ಕುಟುಂಬದ ಮೇಲೆ ವಿಶೇಷ ದಯೆಯನ್ನು ತೋರಿಸು. ಈ ಮಕ್ಕಳು ಕರ್ತನೇ ಪ್ರಾರ್ಥನಾ ಪರರಾಗಿ, ದೈವಭಕ್ತರಾಗಿ, ಪ್ರೀತಿ ತೋರಿಸುವವರಾಗಿ, ಕ್ಷಮಿಸುವವರಾಗಿ, ಅಪ್ಪ ದೇವರ ಎಲ್ಲ ಅನೇಕ ಗುಣಗಳನ್ನು, ಇನ್ನೂ ಅಧಿಕ ಗುಣಗಳನ್ನು ಅವರು ರೂಢಿಸಿಕೊಂಡವರಾಗಿ ಕರ್ತನೇ ತಮ್ಮ ಕುಟುಂಬಗಳನ್ನು, ತಮ್ಮ ಜೀವಿತಗಳನ್ನು, ತಮಗೆ ಸಂಬಂಧಪಟ್ಟವರನ್ನು ದೈವ ಮಾರ್ಗದಲ್ಲಿ ನಡೆಸುವುದಕ್ಕೆ ವಿಶೇಷ ಜ್ಞಾನ, ಕೃಪೆಗಳನ್ನು ಈ ದೇವಜನರಿಗೆ ಅನುಗ್ರಹಿಸಿ ಕೊಡಲಿಯಪ್ಪ.
ಖಂಡಿತವಾಗಿ ನೀವು ಒಳ್ಳೆಯವರು ಸ್ವಾಮಿ. ಈ ವಿಡಿಯೋ ಇವರೊಬ್ಬೊಬ್ಬರ ಜೀವಿತದಲ್ಲಿ ಕರ್ತನೆ ಒಂದು ಆಶೀರ್ವಾದಕರವಾಗಿರಲಿ. ಅನೇಕ ಸ್ತ್ರೀಯರಿಗೆ ಈ ಒಂದು ವಿಡಿಯೋ ಮುಟ್ಟಲಿ, ಅವರಲ್ಲಿರುವ ಇಲ್ಲದೇ ಇರುವಂಥ ದೈವಿಕ ಗುಣಗಳನ್ನು ರೂಢಿಸಿಕೊಳ್ಳಲಿ ಸ್ವಾಮಿ. ಪ್ರೀತಿಸುವ, ಕ್ಷಮಿಸುವ, ಪ್ರಾರ್ಥಿಸುವ, ದೇವರೇ ನಿನ್ನ ಮಾರ್ಗದಲ್ಲಿ ನಡೆಯುವ, ಕಠಿಣವಾಗಿರುವ, ಸಹಾಯ ಮಾಡುವ ಅನೇಕ ಗುಣಗಳನ್ನು, ದೈವಿಕ ಗುಣಗಳನ್ನು ರೂಢಿಸಿಕೊಂಡು ಅನೇಕರಿಗೆ ಮಾದರಿಯಾಗಿರುವಂತೆ ನೀನು ಕಾರ್ಯ ಮಾಡಬೇಕೆಂದು ಪ್ರಾರ್ಥಿಸ್ತಾ ಇದ್ದೇವೆ. ಖಂಡಿತವಾಗಿ ನಮ್ಮ ಪ್ರಾರ್ಥನೆಯನ್ನು ಕೇಳಿದ್ದೀರಾ. ಪ್ರತಿ ಸ್ತ್ರೀ, ಪ್ರತಿ ಸಹೋದರಿ, ಪ್ರತಿ ಸ್ನೇಹಿತೆಯರು, ತಾಯಂದಿರು, ಕರ್ತನೇ ದೇವರು ನಮ್ಮ ಕುರಿತಾಗಿ ಒಳ್ಳೆಯ ಆಲೋಚನೆಗಳನ್ನು ಇಟ್ಟುಕೊಂಡಿದ್ದಾರೆ, ಆತನು ನಮಗನ್ನು ಆಶೀರ್ವದಿಸಿದ್ದಾನೆ, ಆಶೀರ್ವದಿಸುತ್ತಾನೆ ಎಂದು ಅವರು ನಂಬುವಂತೆ ನೀನು ಕೃಪೆಯನ್ನು ತೋರಿಸು ಸ್ವಾಮಿ. ದೈವಾ ನಿನಗೆ ವಂದನೆಗಳಪ್ಪ. ಪ್ರತಿ ಸ್ತ್ರೀ ಅವರ ಕುಟುಂಬದ ಕಣ್ಣಾಗಿರಲಿ, ಕುಟುಂಬಕ್ಕೆ ಆಶೀರ್ವಾದವಾಗಿರಲಿ. ಅವರ ಬಲಹೀನತೆಗಳನ್ನೆಲ್ಲ ತೆಗೀರಿ, ಅವರನ್ನು ಅಪಮಾನಿಸುವ ಮಾತುಗಳನ್ನು ತೆಗೀರಿ, ಅವರನ್ನು ಸನ್ಮಾನಿಸುವಂತೆಯೂ ಗೌರವಿಸುವಂತೆಯೂ ಪ್ರೀತಿಸುವಂತೆಯೂ ಪುರುಷರಿಗೂ ಕುಟುಂಬಕ್ಕೂ ನೀನು ಸಹಾಯ ಮಾಡಿಕೊಡಪ್ಪ. ಖಂಡಿತ ಈ ಪ್ರಾರ್ಥನೆಯನ್ನು ಕೇಳಿದ್ದೀರಾ, ಪ್ರತಿಯೊಬ್ಬರಿಗೂ ಸಹಾಯ ಮಾಡುತ್ತೀರೆಂದು ನಂಬುತ್ತಾ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, shalom. Praise the Lord Jesus.